ತಿಂದರೂ ಸಹಿತ ಅದನ್ನು ತಕ್ಷಣ ಪಚನ ಮಾಡಿ ಹೊರಗೆ ಹಾಕ್ತಾವೆ, ಎಷ್ಟೇ ಕಠಿಣವಾಗಿರಲಿ. ನಿಮಗೊಂದು ವೇಳೆ ಅದರ ಅನುಭವ ತಗೋಬೇಕಾಗಿತ್ತು ಅಂತಂದ್ರೆ ನೀವು ಮನೆಗೆ ಹೋದ ಕೂಡಲೇನ ಒಂದು ನಾಲ್ಕು ದಿನದಲ್ಲಿ ಒಂದು ಕೆಲಸ ಮಾಡ್ಬೋದು. ಏನು, ನಿಮ್ಮ ಮನೆಯೊಳಗೆ ಹಸುಗಳಿದ್ದು ಅಂದ್ರೆ ಒಂದಿಷ್ಟು ಜೋಳ ಆಗಿರಲಿ ಅಥವಾ ಗೊನೆಜೋಳ, ಮೆಕ್ಕೆಜೋಳ ಅಥವಾ ಈ ರಾಗಿ, ಇವನ್ನ ಬೀಸಲಾರ್ದೆ ಅಥವಾ ಹಿಟ್ಟನ್ನು ಮಾಡಲಾರ್ದೆ, ನೀರಲ್ಲಿ ನೆನೆ ಹಾಕಲಾರ್ದೇನೆ ನೇರವಾಗಿ ತಿನ್ಲಿಕ್ಕೆ ಹಾಕ್ರಿ. ಅವು ಭಾಳ ಹಾಕ್ಬೇಡ್ರ, ಭಾಳ ಹಾಕಿದ್ರೆ ಹೊಟ್ಟೆ ಉಬ್ತಾವೆ. ಸ್ವಲ್ಪ ಒಂದು ಬಗಸೆ ಅಷ್ಟು ಹಾಕ್ರಿ. ಅದರಲ್ಲಿ ಮರುದಿವ್ಸ ಬೆಳಿಗ್ಗೆ ಸಗಣಿಯೊಳಗೆ ಒಂದು ಐವತ್ತು ಪರ್ಸೆಂಟ್ ಬರ್ತಾವೆ, ವಾಪಸ್ ಬರ್ತಾವೆ. ಅದಕ್ಕೆ ಪಚನ ಆಗಲಿಲ್ಲ ಅಂದ್ರೆ ಅದು ಹೊಟ್ಟೆಗೆ ಇಟ್ಕೊಳ್ಳಂಗಿಲ್ಲ, ಬರ್ತಾವೆ. ಅದ್ರ ಮರುದಿವ್ಸ ಇನ್ನೊಂದಿಷ್ಟು ಬರ್ತಾವೆ. ಆ ಬಂದದ್ದನ್ನು ಏನು ಮಾಡ್ರಿ, ಆರಿಸಿ ತಕ್ಕೊಳ್ರಿ. ಆ ಕಾಳುಗಳನ್ನೆಲ್ಲ ಆರಿಸಿ ತಕ್ಕೊಳ್ರಿ. ತಕ್ಕೊಂಡು ಒಣಗಿಸ್ರಿ ಬಿಸಿಲಲ್ಲಿ. ಒಣಗಿಸಿ ಮತ್ತೆ ಗೋಮೂತ್ರದಲ್ಲಿ ಸ್ವಲ್ಪ ನೆನೆಸ್ರಿ. ಅದ್ರದ ಗೋಮೂತ್ರ ಒಂದು ದಿವಸ ಅದರಲ್ಲಿ ನೆನೆ ಹಾಕ್ರಿ. ಹಾಕಿ ಮತ್ತೆ ತೆಗೀರಿ. ತೆಗೆದು ಒಣಗಿಸಿ, ಚೆನ್ನಾಗಿ ಒಣಗಿಸಿ ಅದನ್ನು ಬೀಸ್ರಿ. ಬೀಸಿ ಹಿಟ್ಟು ಮಾಡಿ ಆ ಹಿಟ್ಟಿನಿಂದ ನಿಮಗೆ ಬೇಕು ಅಂತಂದ್ರೆ ಅದರ ರವಾ ಮಾಡಿ ನೀವು ಬೇಕಾದ ಅಡುಗೆಯನ್ನು ಮಾಡ್ಬೋದು. ನನಗೆ ಅಡುಗೆ ಹೆಸರು ಬರೋದಿಲ್ಲ ಈ ಕಡೆ, ಮತ್ತು ನಾನು ಅಡುಗೆ ಮಾಡೋದು ನನ್ನ ಕೆಲಸ ಅಲ್ಲ. ಆ ಅಂಬಲಿ, ಮುದ್ದೆ ಅಥವಾ ರೊಟ್ಟಿ, ಚಪಾತಿ ನಿಮ್ಗೆ ಏನು ಮಾಡ್ಬೇಕು ಅನ್ಸುತ್ತಲ್ಲ ಅದನ್ನು ಮಾಡ್ರಿ. ಅದರಿಂದ ಅದು ಸ್ವಲ್ಪ ವಾಸನೆ ಬರೋದು ಸ್ವಾಭಾವಿಕ. ಆ ವಾಸನೆ ಕಡಿಮೆ ಮಾಡಬೇಕಾಗಿತ್ತು ಅಂತಂದ್ರೆ ಹಸುವಿನ ತುಪ್ಪನ ಹಾಕ್ರಿ. ಅದಕ್ಕೆ ಎಷ್ಟು ಹಾಕಿದ್ರು ಕಡಿಮೆನೆ, ತುಪ್ಪದಾಗ ನಾದಿದ್ರು ಅಡ್ಡಿ ಇಲ್ಲ. ನೀವು ಅದನ್ನು ಉಂಡು ನೋಡ್ರಿ, ನಿಮ್ಮ ಪಚನ ಸಾಮರ್ಥ್ಯ ನಾಲ್ಕು ದಿನದಲ್ಲಿ ಚೇಂಜ್ ಆಗುತ್ತೆ. ನೀವೇನು ಉಂಡದ್ದೆಲ್ಲ ಕಲ್ಲು ತಿಂದರೂ ಕರಗಿಸ್ಕೊಳ್ಳೋ ಸಾಮರ್ಥ್ಯ ನಿಮಗೆ ಬರುತ್ತೆ. ಒಂದು, ನಿಮ್ಮ ಡಯಾಬಿಟಿಸ್ ಇತ್ತು ಅಂತಂದ್ರೆ ಇದನ್ನು ಕಂಟಿನ್ಯೂಸ್ ಆಗಿ ಒಂದು ಎರಡು ಮೂರು ತಿಂಗಳು ಊಟ ಮಾಡಿ ನೋಡ್ರಿ. ದಿವ್ಸಕ್ಕೆ ಒಂದು ಸಾರಿ ಆದರೂ ಒಂದು ಅಥವಾ ಎರಡು ಚಪಾತಿಗಳನ್ನು ಅಥವಾ ರೊಟ್ಟಿಗಳನ್ನು ಮಾಡಿ ಅಥವಾ ಒಂದಿಷ್ಟು ಮುದ್ದೆಯನ್ನು ಮಾಡಿ ನೀವು ಉಂಡು ನೋಡ್ರಿ. ನಿಮಗೆ ಯಾವ ಕ್ರಾನಿಕ್ ಡಿಸೀಸಸ್ ಅಂತದಾವು, ಕ್ರಾನಿಕ್ ಅಂದ್ರೆ ಏನಂತ್ರಿ, ಹಳೆ ರೋಗಗಳು ಅಂದ್ರೆ ಏನು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಔಷಧ ತೊಗೊಂಡ್ರು ಹೋಗ್ಲಾರ್ದಂಥ ರೋಗಗಳಂತ ಏನಿರ್ತಾವಲ್ಲ, ಆ ಕ್ರಾನಿಕ್ ಡಿಸೀಸಸ್ ಎಲ್ಲ ಹೊರಟು ಹೋಗ್ತಾವೆ. ಭಾಳ ಕಠಿಣ ಐತೆ ಅಂತೀರಿ ನೀವು. ಯಾರು ಬೇಕಾದವ್ರು ನಿಮ್ಮ ಮನೆ ಮತ್ತು ಎಮ್ಮಿಗೆ ಹಾಕಿ ನೋಡಿರಿ, ಮತ್ತು ಏನು ಕೆಟ್ಟಿಲ್ಲ, ನೀವು ಎಮ್ಮೆ ಹಂಗೆ ಹಾಕಿರಿ ಇಷ್ಟ, ಮತ್ತೇನು ಉಳ್ದೇನು ಎಮ್ಮೆ ಹಂಗೇನು ಬುದ್ಧಿಗೆ ಇಡೋದು, ಬುದ್ಧಿಲ್ಲ, ನೀವು ಹಂಗೆ ಮಂದ ಬುದ್ಧಿಯವ್ರು ಆಗ್ತೀರಿ. ಇದಕ್ಕಿಂತ ಹೆಚ್ಚಿಗೆ ಏನು. ಇನ್ನು ಜರ್ಸಿ ಆಕಳಿಗೆ ಹಾಕಿ ತೆಗೆದ್ರಿ ಅಂದ್ರೆ ನೀವು ಜರ್ಸಿ ಹಂಗೆ ಹಾಕಿರಿ. ಜರ್ಸಿ ಅಂದ್ರೆ ಏನಪ್ಪ? ಜರ್ಸಿ ಅಂದ್ರೆ ಬುದ್ಧಿ ಇಲ್ಲದೊಂದು ಮಂದ ಬುದ್ಧಿಯ ಪ್ರಾಣಿ ಅಂತ. ಅದು ರೋಡ್ನ್ಯಾಗ ಹೊಂಟಿರ್ತೈತಿ, ಹಾರ್ನ್ ಬಾರಿಸ್ರಿ ಗಾಡಿ ಬಂದು ತಿಕ್ಕಾಕ ಶುರು ಮಾಡ್ತಾರೆ. ಯಾಕೆ ಬಾರಿಸಿದ್ರು ಅನ್ನೋದು ಅವಾಗ ಗೊತ್ತಾಗೋದಿಲ್ಲ. ಅದು ಆ ತಾಯಿ ಮಗುವಿನ ಗುರುತಿಸಂಗಿಲ್ಲ, ಮಗು ತಾಯಿನ ಗುರುತಿಸಂಗಿಲ್ಲ ಅಂತ. ಅದಕ್ಕೆ ದೇಶಿ ಹಸು ಅಂದ್ರೆ ದೇಶಿ ಹಸುನ, ನಾಟಿ ಹಸು, ನಾಟಿ ಹಸುವಿನ ಪ್ರಯೋಗನ ಮಾಡ್ಬೇಕು. ಹಸು ಅಂದ್ರೆ ಅದೇ ಕೌ ಅಂತೈತೆ, ಅದು ಮತ್ತೊಂದು ಐತಲ್ಲ, ಅದು ಕೌ, ಅದು ಹಸು ಅಲ್ಲದು. ಹಸು ಅಂತ ಯಾವ್ದು ಕರಿಬೇಕು ಅಂದ್ರೆ ನಮ್ಮ ನಾರಾಯಣ ರೆಡ್ಡಿ ಅವ್ರು ಹೇಳ್ತಿದ್ರು, ಯಾವ್ದ್ರ ಬಾಲ ಮುನ್ನೂರ ಅರವತ್ತು ಡಿಗ್ರಿ ತಿರುಗ್ತಿತ್ತಂದ್ರೆ ಅದಕ್ಕೆ ಹಸು ಅನ್ಬೇಕು, ಇದು ಒನ್ ಏಯ್ಟಿ ಒಳಗೆ ತಿರುಗ್ತಿತ್ತಂದ್ರೆ ಅದು ಅಲ್ಲ. ಇಷ್ಟ ಇಷ್ಟ ಹೊಡ್ಕೊಳಕ್ಕೆ ಬರ್ತೈತೆ, ಅದಕ್ಕಿಂತ ಹೆಚ್ಚಿಗೆ ಬರೋದಿಲ್ಲ ಅದಕ್ಕೆ. ಪಾಪ ಅದೇನು ಮಾಡಿ ತಾನೇ ತೇಗ್ತೈತೆ, ನಿಮ್ಮನ್ನೇನು ಬದುಕಿಸ್ತೈತೆ ಅದು. ಅದೇ ತಾನೇ ಬದುಕೋದು ಅದಕ್ಕೆ ಕಷ್ಟ ಆಗೈತೆ. ಈ ನಾಟಿ ಹಸು ನೀವು, ನಾನು ನಮ್ಮ ಹೊಲದೊಳಗೆ ಪ್ರಯೋಗ ಮಾಡಿದೆ. ನನ್ನ ಹತ್ರ ಒಂದು ನೂರು ಜರ್ಸಿ ಹಸುಗಳಿದ್ದು ಒಂದು ಕಾಲಕ್ಕೆ, ಒಂದು ನೂರು ಎಮ್ಮೆಗಳಿದ್ದು, ದಿವ್ಸಕ್ಕೆ ಇಪ್ಪತ್ತು ಲೀಟ್ರ್ ಹಾಲು ಕೊಡುವಂಥ ಎಮ್ಮೆಗಳು, ದಿವ್ಸಕ್ಕೆ ಐವತ್ತು ಲೀಟ್ರ್ ಹಾಲು ಕೊಡುವಂಥ ಜರ್ಸಿ ಹಸುಗಳನ್ನು ನಾನು ಮೊದಲು ಸಾಕಿದ್ದೆ. ಈಗ ಒಂದು ಮೂವತ್ತು ವರ್ಷದ ಹಿಂದೆ. ನಾ ಯಾವ ಪ್ರಯೋಗ ಮಾಡಿಲ್ಲ ಅಂತೀರಿ ನೀವು, ಎಲ್ಲ ಪ್ರಯೋಗ ಮಾಡೇ ಇಲ್ಲಿಗೆ ಬಂದೀನಿ. ಈಗ ನಾ ನೀವು ಏನೇನು ಮಾಡಬೇಕು ಮಾಡಾಕತ್ತೀರಂತ ನಿಮ್ಮ ತಲೆಯಾಗ ಅದಾವಲ್ಲ ಅವನ್ನೆಲ್ಲ ಮಾಡಿ ಮುಗಿಸಿನ. ಅದಕ್ಕಂತ ನನ್ನ ಅನುಭವ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಳಕತ್ತೀನಿ, ಉಳ್ದೇನೂ ಇಲ್ಲ. ನಮ್ಮಲ್ಲಿ ಹಣ್ಣಿನ ತೋಟಕ್ಕೆ ಈ ಜರ್ಸಿ ಹಸುವಿನ ಗೊಬ್ಬರ ಹಾಕಿದ್ ನಾನು, ಕಂಪೋಸ್ಟ್ ಗೊಬ್ಬರ ತಯಾರು ಮಾಡಿ. ಆಮೇಲೆ ಒಂದಿಷ್ಟು ಒಂದು ಎಕರೆ ಒಂದೂವರೆ ಎಕರೆ ಕಡಿಮೆ ಬಿತ್ತು. ಬಿದ್ದ ಕೂಡಲೇ ಊರೊಳಗೆ ಒಂದು ನಾಲ್ಕಾರು ಜನ ರೈತರಿದ್ದರು, ಅವ್ರ ಮನ್ಯಾಗ ದೇಶಿ ಹಸುಗಳಿದ್ದು, ಅವ್ರ ಗೊಬ್ಬರ ಖರೀದಿ ಮಾಡ್ಕೊಂಡು ಬಂದು ಅದಕ್ಕೆ ಹಾಕಿದೆ. ನಾವು ಹಾಕಿದ ಗೊಬ್ಬರ ಇತ್ತಲ್ಲ ನಮ್ಮದು, ಇದು ಮರುವರ್ಷ, ಮೊದಲನೇ ವರ್ಷ ಸರಿ ಬಂತು ಬೆಳಿ, ಮರುವರ್ಷ ಏನಿಲ್ಲ, ಮೊದಲು ಹೆಂಗಿತ್ತು ಹಂಗೆ ಆತು. ಆದ್ರೆ ನಾವು ಊರನ್ ಮತ್ತೊಬ್ಬರ ಮನ್ಯಾಗ ಗೊಬ್ಬರ ತಂದು ಹಾಕಿದ್ನೆಲ್ಲ, ಯಾರ ಮನೆಯೊಳಗೆ ನಾಟಿ ಹಸುಗಳಿದ್ದು, ಆ ಗೊಬ್ಬರ ಮೂರು ನಾಲ್ಕು ವರ್ಷ ಆದರೂ ಸಹಿತ ಬೆಳೆ ವರ್ಷದಿಂದ ವರ್ಷಕ್ಕೆ ಚಲೋ ಹಾಕ್ಕೊಂತ ಹೊಂಟಿತ್ತು, ಚೆನ್ನಾಗಿ ಹಾಕ್ಕೊಂತ ಹೊಂಟಿತ್ತು. ಯಾಕ ಅಂತ ವಿಚಾರ ಮಾಡಿದ ನನಗೆ ಗೊತ್ತಾಯಿತು, ಅವ್ರ ಮನೆಯೊಳಗೆ ನಾಟಿ ಹಸುಗಳದಾವು, ಆ ನಾಟಿ ಹಸುವಿನ ಗೊಬ್ಬರ ಮೂರು ಮೂರು ನಾಲ್ಕು ನಾಲ್ಕು ವರ್ಷದವರೆಗೂ ಭೂಮಿಯಲ್ಲಿ ಜೀವಾಣುಗಳನ್ನು ಹೆಚ್ಚಿಸುವಂಥ ಕೆಲಸ ಮಾಡುತ್ತೆ. ಜರ್ಸಿದ ಆಗ ತಿಂದು ಆಗುಂಡು ಆಗ ಮುಗ್ದ ಹೋತದ, ಅದೇ ವರ್ಷ ಮುಗ್ದ ಹೋತದ. ಹಂಗಂತ ತಿಳ್ಕೊಂಡು ನಾನು ಇವು ಯಾವ್ಯಾವ ಜವಾರಿ ದೇಶಿ ಅಂತದಾವ ಅವಕ್ರದೆಲ್ಲ ಪ್ರಯೋಗ ಮಾಡೋಕ್ಕೆ ಶುರು ಮಾಡಿದೆ. ಇವೆಲ್ಲ ಹಸುಗಳನ್ನು ತೆಗೆದು ಹಾಕಿದ್ನ. ತೆಗೆದು ಹಾಕಿ ಒಂದು ಇಪ್ಪತ್ತು ನಾಟಿ ಹಸುಗಳನ್ನು ತಂದೆ. ತಂದು ಗೋಶಾಲೆ ಆರಂಭ ಮಾಡಿದೆ. ಇವತ್ತು ಸಾವಿರ ಹದಿನೈದು ನೂರು ಆಕ ಹಸುಗಳು ನಮ್ಮ ಗೋಶಾಲೆ ಒಳಗದಾವ. ಆಮ್ಯಾಗ ನಮ್ಮ ಗೋಶಾಲೆ ಒಳಗೆ ಹಸುಗಳು ಏನದಾವಲ್ಲ, ಒಂದು ಹಸುನು ನೀವು ಎಲುಬು ತೋರಿಸ್ಬೇಕು ನಮ್ಮ ಆಕಳ ಮೈಯೊಳಗೆ, ಎಲುಬು ಕಾಣೋದಿಲ್ಲ. ನಮ್ಮ ಗೋಶಾಲೆ ಒಳಗೆ ಕೆಲಸ ಮಾಡೋರ್ಗೆ ಹೇಳೀನಿ, ಒಂದು ವೇಳೆ ಹಸುವಿನ ಮೈಯೊಳಗಿನ ಎಲುಬು ಕಾಣಿತಂದ್ರೆ ನಿನ್ನ ಎಲುಬು ಮುರಿತೀನಿ ಅಂತ ಹೇಳಿ ಅವ್ರು.
ನೀನಾರ ಅವಕರಂಗೆ ಆಗ್ಬೇಕು ಒಂದು, ಇರ್ಲಿಕ್ಕಂದ್ರೆ ಅವನಾರ ನಿನ್ನಂಗೆ ಮಾಡ್ಕೋಬೇಕು. ಒಂದು ಎರಡರಾಗ ಒಂದು ಮಾಡಿ ಯಾವ್ದಾರು. ಯಾವ ಮನುಷ್ಯನೂ ಸಾಯಿ ಇಚ್ಛೆ ಮಾಡೋದಿಲ್ಲ. ಎಲ್ಲ ಹಸುಗಳನ್ನು ದಷ್ಟಪುಷ್ಟವಾಗಿಡ್ತಾನೆ, ಚೆನ್ನಾಗಿರ್ತವೆ. ಹಸುಗಳನ್ನು ಪ್ರೀತಿಸ್ಬೇಕು, ಪ್ರೀತಿಯಿಂದ ಉಣಿಸ್ಬೇಕು, ತಿನ್ನಿಸ್ಬೇಕು. ಹೆಂಗಾರ ಹಾಕೋದು ಮಾಡೋದು ಅಲ್ಲ, ಪ್ರೀತಿಯಿಂದ ಮಾಡ್ಬೇಕು. ನಾವು ಪ್ರೀತಿ ಮಾಡಿದ್ವಿ ಅಂತಂದ್ರೆ ಆ ಹಸುಗಳು ನಮ್ಮನ್ನು ಎಷ್ಟು ಪ್ರೀತಿಸ್ತಾವು ಅಂದ್ರೆ, ನೀವು ಮನೆಗೆ ಹೋದ ಕೂಡಲೇ ಹಿಂಗೆ ದಡಗ್ಗನ ಎದ್ದು ನಿಂದಿರ್ಬೇಕು. ಎದ್ದು ನಿಂತ ಕೂಡಲೇ ಬಾಲ ಹಿಂಗೆ ಎತ್ತಬೇಕು. ಹಿಂದೆ ಬಾಲ ಹಿಂಗೆ ಒಳಗೆ ಹಾಕ್ಕೊಂಡು ಜಟಿಗೆ ಗಾಲ್ ಕೊಟ್ಟು ಹಿಂಗೆ ಮುಂದಕ್ಕೆ ಬರ್ತಿತ್ತಂತ ತಿಳ್ಕೊಬೇಕು, ನಿಮ್ಮನ್ನು ಮುಗಿಸಕ್ಕೆ ತಯಾರಾಗ ನಿಂತಾವಂತವು. ಯಾಕಂದ್ರೆ ಇವ ಗುಟ್ಟಕ್ಕೆ ಕಟ್ಟಿ ಹೋದವ ಎಂಟು ದಿವಸ ಆತು ಹೊಳ್ಳಿ ಬಂದೇ ಇಲ್ಲ, ಇವನಿಗೆ ಬುದ್ಧಿ ಕಲಿಸ್ಬೇಕಂತ ತಯಾರಾಗ ಕುಂತಿರ್ತಾವ. ಏನ್ರಿ ಈ ನಾಟು ನಾಟಿ ಹಸುಗಳು ತುಂಬ ಇದು ಹಾಗೆ ಹೀಗೆ ಇವು ಚೂಟಿ ಬಂದ ಕೂಡಲೇ ಹಾಯ್ತಾವು ಇರಿತಾವು ಏನೇನೋ ಹೇಳ್ತಿರ್ತಾರೆ. ನಾ ಅಂತೀನಿ ಹಸುಗಳು ತಪ್ಪಲ್ಲ, ಎಲ್ಲ ತಪ್ಪು ನಮ್ಮದೇ. ದಿನಾಲೂ ಅವುಗಳನ್ನು ಪ್ರೀತಿಸ್ಬೇಕು, ಅವಕ್ರ ಮೈಯಾಗ ಕೈ ಮೈ ಮ್ಯಾಗ ಕೈ ಆಡಿಸ್ಬೇಕು, ಒಂದು ಸ್ವಲ್ಪ ಕೈ ಆಡಿಸ್ಬೇಕು ಒಂದು ಸ್ವಲ್ಪ. ನೀವು ಹೋದ್ರಿ ಅಂದ್ರೆ ಎದ್ದು ನಿಲ್ಬೇಕು, ಕಿವಿ ನಿಗರಿಸ್ಬೇಕು, ಹಿಂಗೆ ನಿಗರಿಸ್ಬೇಕು, ಬಾಲ ಎತ್ತಬೇಕು, ನಿಮ್ಮನ್ನು ನೆಕ್ಬೇಕು ಹೋದ ಕೂಡಲೇ, ಕಡಿಬಾರ್ದು. ಮತ್ತು ನೀವು ಹೋದ ಕೂಡಲೇ ನಿಮ್ಮನ್ನು ನೆಕ್ಲಾಕ್ ಬರ್ಬೇಕು ಅವು. ಹಂಗಿತ್ತು ಅಂತಂದ್ರೆ ನಿಮ್ಮ ಮ್ಯಾಗ ಭಾಳ ಪ್ರೀತಿ ಅದಾವು ಅಂತ ತಿಳ್ಕೊಬೇಕು. ನಿಮ್ಮನ್ನ ಹಂಗೆ ಪ್ರೀತಿಸ್ತಿರ್ಲಿಲ್ಲ ಅಂದ್ರೆ ಪ್ರೀತಿಸುವಂಗೆ ನೀವು ಇರ್ಬೇಕು, ಅವ್ರ ಜೊತೆ ವ್ಯವಹಾರ ಮಾಡ್ಬೇಕು. ಅವೇನು ಭಾಳ ಅಪೇಕ್ಷೆ ಪಡೋದಿಲ್ಲ, ಏನು ತಿನ್ನೋದು ಉಣ್ಣೋದನ್ನು ಹಾಕ್ರಿ, ಒಂದು ಸ್ವಲ್ಪ ಮೈಮ್ಯಾಗ ಕೈ ಆಡಿಸ್ರಿ, ಭಾಳ ಪ್ರೀತಿಸ್ತಾವೆ. ನಮ್ಮ ಕೊಟ್ಟಿಯಾಗ ನಾ ಯಾವಾಗಾರ ಹೋಗ್ತೀನಿ, ಹಿಂಗೆ ದಿನ ಹೊರ ಊರಿಗೆ ಇರ್ತೀನಿ, ಯಾವಾಗಾರ ಹೋಗ್ತೀನಿ. ಹೋದ್ನಂದ್ರೆ ಎಲ್ಲ ಓಡಿ ಬರ್ತಾವೆ. ನಾವು ಹೋದ್ನಂದ್ರೆ ಎದ್ದು ನಿಂದಿರ್ತಾವೆ ದನಗಳು, ರಿಸ್ಪೆಕ್ಟ್ ಕೊಡ್ತಾವೆ ಅವ್ರು ರಿಸ್ಪೆಕ್ಟ್.